ನಮಸ್ಕಾರ ಬಂಧುಗಳೇ, ನಾನಿವತ್ತು ಅತ್ತೆ ಸೊಸೆ ವಿಚಾರವಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಏನಿದು ಅತ್ತೆ ಸೊಸೆ? ಯಾಕೆ ಅತ್ತೆ ಸೊಸೆಗೆ ಆಗ್ಬರೋದಿಲ್ಲ, ಸೊಸೆ ಅತ್ತೆಗೆ ಆಗ್ಬರೋದಿಲ್ಲ? ಎಲ್ಲ ಗಂಡಸರು ಮದುವೆ ಆಗಿರ್ತಕ್ಕಂಥ ಇವರಿಬ್ಬರ ಮೊದಲೇ ಪರಿಸ್ಥಿತಿ ನಾರಾಯಣ ಪಾಂಡುರಂಗ ತುಂಬ ಕ್ಲಿಷ್ಟಕರ ಆಗುತ್ತೆ. ತಾಯಿಯನ್ನು ಬಿಡೋಕ್ಕಾಗಲ್ಲ, ಹೆಂಡತಿಯನ್ನು ಬಿಡೋಕ್ಕಾಗಲ್ಲ. ಎರಡರ ಮಧ್ಯದಲ್ಲಿ ನಾರಾಯಣ ಪಾಂಡುರಂಗ ಆಗಿರಬೇಕಾಗ್ತದೆ. ಏನಿದು ಅತ್ತೆ ಸೊಸೆ? ಯಾಕೆ ಅತ್ತೆ ಸೊಸೆ ವಿರುದ್ಧವಾಗಿ ಇರುವಂಥದ್ದು? ಯಾಕೆ ಹೀಗಾಗ್ತದ? ಎಷ್ಟೇ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಅಂತಸ್ತಿರ್ಬೋದು, ಜ್ಞಾನ ಇರ್ಬೋದು, ಸೌಂದರ್ಯ ಇರ್ಬೋದು, ಶಕ್ತಿ ಇರ್ಬೋದು, ಅಧಿಕಾರ ಇರ್ಬೋದು, ಏನಿದ್ರೂ ಯಾವುದರಿಂದಲೂ ಕೂಡ ಇದನ್ನು ಸರಿದೂಗ್ಸೋಕ್ಕೆ ಆಗೋದಿಲ್ಲ. ಯಾಕೆ ಈ ಥರ? ಏನಿದು? ಯಾವ ರಹಸ್ಯವನ್ನು ಒಳಗೊಂಡಿದೆ? ಕಾರಣ ಏನಪ್ಪ ಅಂತ ನೋಡ್ತಾ ಹೋದಾಗ ನಮ್ಮ ಗಮನಕ್ಕೆ ಬಂದಿದ್ದು, ಮದುವೆ ಆಗಿ ಬಂದರ ಮೇಲೆ ಸೊಸೆಯ ಆಯ್ಕೆಯಲ್ಲಿ ತಾಯಿ ಪಾತ್ರ ತುಂಬ ದೊಡ್ಡದಾಗಿರುತ್ತೆ. ಸೊಸೆಯನ್ನ ಮನೆ ಕರ್ಕೊಂಡು ಬರೋದ್ರಲ್ಲಿ, ಕರ್ಕೊಂಡು ಬರೋರಿಗೆ ಮಾತ್ರನೇ, ಕರ್ಕೊಂಡು ಬಂದು ಸ್ವಲ್ಪ ದಿನಗಳ ನಂತರ ಶುರುವಾಗ್ತದೆ ನೋಡಿ. ಯಾಕೆ ಈ ಥರ ಆಗ್ತದೆ? ಚಿಕ್ಕ ಮಗುವಿದ್ದಾಗಿನಿಂದ ಹಿಡಿದು ಲಾಲನೆ ಪೋಷಣೆ ಮಾಡಿಕೊಂಡು ತನ್ನ ಎದೆ ಮೇಲೆ ಆಡಿಸಿ ಬೆಳೆಸಿದ ಮಗು ದಿನಾ ಬೆಳಗ್ಗೆದ್ದ ತಕ್ಷಣ ಅಮ್ಮ ಟೀ, ಅಮ್ಮ ಶೂಸು, ಅಮ್ಮ ನನ್ನ ಬ್ಯಾಗು, ಹೀಗೆ ಏನೇ ಬೇಕಾದರೂ ಕೇಳೋದು ಮಾತ್ರ ಅಮ್ಮನ ಕೇಳ್ತಿರ್ತಾರೆ. ಯಾವಾಗ ಮದುವೆ ಅಂತ ಆಗುತ್ತೋ ಆಗ ಈ ಎಲ್ಲ ವಿಷಯಗಳನ್ನು ಏನಾದರೂ ಕೇಳೋದಿದ್ದರೆ ಪ್ರತಿಯೊಂದಕ್ಕೂ ಕೂಡ ಇವಳೇ ಅದೆಲ್ಲಿದೆ, ಇವಳೇ ಇದೆಲ್ಲಿದೆ, ಇವಳೇ ನೀರು, ಇವಳೇ ಟವಲು, ಹೀಗೆ ಪ್ರತಿಯೊಂದಕ್ಕೂ ಇವಳೇ ಇವಳೇ, ಅವಳ ಹೆಸರು, ಹೆಂಡತಿಯನ್ನು ಹೆಸರಿದ್ರೆ ಹೆಸರು ಕರೀತಾ. ಆವಾಗ ಏನಾಗುತ್ತೆ, ತಾಯಿಗೆ ಅಂತರದಲ್ಲಿ ಒಂಥರ ದುಃಖ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಏನು ದುಃಖ?
ನಮ್ಮೆಲ್ಲರಿಗೂ ಸರಳವಾಗಿ ಅರ್ಥ ಆಗಬೇಕಂತಂದರೆ, ನಾವು ಯಾರಾದರೂ ಸ್ನೇಹಿತರಿದ್ದರೆ ತುಂಬ ಕ್ಲೋಸ್ ಆಗಿರ್ತೀವಿ. ಯಾರೇ ಫ್ರೆಂಡ್ಸ್, ನಮ್ಮ ಕ್ಲೋಸ್ ಫ್ರೆಂಡ್ಗೆ ಇನ್ನೊಬ್ರು ಯಾರಾದರೂ ಪರಿಚಯ ಆಗಿ ಮಾತನಾಡ್ತಿದ್ದಾರೆ, ಆವಾಗ ಏನಾಗುತ್ತೆ, ಇವನು ಯಾರು ಇಷ್ಟು ಸಮಯದಿಂದ ಬಂದಿರಲಿಲ್ಲ, ಅದು ನಮಗಿಂತ ಹೆಚ್ಚು ಗೌಪ್ಯವಾಗಿ ಮಾತನಾಡೋದು ಮಾಡ್ತಾಯಿದ್ರೆ ಒಂಥರ ಕುತೂಹಲ ಆಗುತ್ತೆ ನಮ್ಮಲ್ಲಿ. ಅದರಲ್ಲಿ ನಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದಂಗೆ ನಮಗೊಂಥರ ಈರ್ಷೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆ ಅಂದರೆ, ಇದು ನನ್ನ ಸ್ನೇಹಿತ, ಇವನು ಯಾವ ನಿನ್ನೆ ಮೊನ್ನೆ ಬಂದು ಹಾಂ ಸುಮಾರು ಬಾಲ್ಯ ಸ್ನೇಹಿತನಾಗಿರ್ತಾರೆ, ಸ್ಕೂಲಲ್ಲಿ ಒಟ್ಟಿಗೆ ಓದಿರ್ತಾರೆ, ಅಂಥ ಒಂದು ಆತನ ಬಗ್ಗೆ ಎಲ್ಲ ಗೊತ್ತಿರ್ತದೆ, ಅಥವಾ ಕುಟುಂಬದ ಬಗ್ಗೆ ಎಲ್ಲ ಗೊತ್ತಿರ್ತದೆ, ಯಾರು ಏನು ಸಡನ್ನಾಗಿ ಈ ಥರ ಬಂದು ಸ್ವಲ್ಪ ಆತ ಆ ಥರ ಆದಾಗ ಸಾಮಾನ್ಯವಾದ ನಮಗೆ ಇಷ್ಟು ಬೇಸರ ಆಗಬೇಕಂದ್ರೆ ಆ ಹೆತ್ತ ಕರಳಿಗೆ ಎಷ್ಟು ಬೇಸರ ಆಗಬಾರ್ದು. ಇದು ಸಹಜ. ಆದರೆ ಆ ತಾಯಿ ಇದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಏನೇ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ಕೊಳ್ಳೋಕೆ ಹೋದರೂ ಕೂಡ ಅದು ಆಗದೇ ಇರುವಂಥದ್ದು. ಯಾಕಂದರೆ ಮಗುವಿಗೆ ತಾಯಿಗೆ ಅಮ್ಮ ಅಂತ ಕರೆದ್ರೆ ಆ ಸಿಗುವ ಆನಂದವೇ ಬೇರೆ. ಹಾಗೆ ಅದನ್ನು ದಿಢೀರವಾಗಿ ಸಡನ್ನಾಗಿ ಅದು ಟರ್ನ್ ಆದಾಗ ಸ್ವಲ್ಪ ಅಂತರದಲ್ಲಿ ಆಘಾತಕ್ಕೊಳಗಾಗುತ್ತೆ, ಆಗ ಬೇಸರ ಆಗುತ್ತೆ. ಆಗ ಯಾರಿಂದ ಬೇಸರ ಆಗ್ತದೆ? ಆ ಸೊಸೆಯಿಂದ. ಇದಕ್ಕೆಲ್ಲ ಇಷ್ಟಕ್ಕೆಲ್ಲ ಕಾರಣ. ಆ ಸೊಸೆಗೆ ಸ್ವಲ್ಪ ಎಲ್ಲೋ ಒಂದು ರೀತಿಯಿಂದ ಕ್ರೋಧದಿಂದ ಮಾತನಾಡುವಂಥದ್ದು, ಹೌದಾ, ಈ ರೀತಿಯೆಲ್ಲ ಆಗಲಿಕ್ಕೆ ಶುರು ಆಗ್ತದೆ. ಒಂದಾದರೆ ಇನ್ನೊಂದು, ಇವಳು ನಮ್ಮ ಮನೆಗೆ ಬಂದಿದ್ದಾಳೆ, ಆದರೆ ಅವರ ಮನೆಯಲ್ಲಿ ಅವಳು ಕೂಡ ಅಷ್ಟೇ ರಾಣಿ ಥರ ಬೆಳೆದಿರ್ತಾಳೆ. ಯಾವ ತಂದೆ ತಾಯಿಗೂ ತನ್ನ ಮಗು ರಾಣಿ ಇದ್ದ ಹಾಗೆ, ಮಹಾರಾಣಿ ಥರ ಬೆಳೆಸಿರ್ತಾರೆ. ಪ್ರತಿಯೊಂದು ತಂದೆ ತಾಯಿ ಕೂಡ ಅಷ್ಟೇ, ನಾನು ಕಷ್ಟಪಟ್ಟರು ಚಿಂತೆ ಇಲ್ಲ, ನನ್ನ ಮಕ್ಕಳು ಕಷ್ಟಪಡಬಾರ್ದು, ನನ್ನ ಮಗು ಕಷ್ಟಪಡಬಾರ್ದು ಅಂತ ಹೆಣ್ಣು ಮಗುವಿಗೆ ಎಂಟು ಗಂಟೆವರೆಗೆ ಮಲಗಿಸಿರ್ತಾರೆ. ತಾಯಿ ಆರು ಗಂಟೆಗೆ ಎದ್ದು ಏನೆಲ್ಲ ಕಾರ್ಯಗಳನ್ನು ಮಾಡಬೇಕು, ಬೆಳಗ್ಗೆ ಎದ್ದು ಕಸ ಗುಡಿಸಿ ರಂಗೋಲಿ ಹಾಕಿ ಏನೆಲ್ಲ ಕಾರ್ಯಗಳು ಮಾಡಬೇಕು ಎಲ್ಲ ಮಾಡ್ತಾಳೆ. ಆದರೆ ಅದನ್ನು ತನ್ನ ಮಗುವಿಗೆ ಹೇಳಿಕೊಡದೆ ಹೇಳ್ತಾಳೆ, ಇಲ್ಲ ಅಂತಲ್ಲ. ಅವರು ಇಲ್ಲ ಅಮ್ಮ ನಂಗೆ ನಿದ್ದೆ ಎಲ್ಲ ಆಗ್ತಿಲ್ಲ ಅಂತಂದರೆ ಅದಕ್ಕೆ ಒತ್ತಡ ಕೊಡೋದಿಲ್ಲ. ಆಯ್ತು ಬಿಡು ಮಗು, ಮಮಕಾರ, ಆ ಮಮಕಾರ ಅವರನ್ನು ಹಾಳು ಮಾಡುತ್ತೆ. ಯಾಕೆ ಅಂತಂದರೆ ಅವರು ಇನ್ನೊಬ್ಬರ ಮನೆಯ ಸೊಸೆಯಾಗಿ ಹೋಗ್ತಾರೆ. ಓಕೆ, ತಮ್ಮ ಮನೆಯಲ್ಲಾದರೆ ತಾಯಿ ಸುಮ್ಮನಾಗ್ಬಿಡ್ತಾಳೆ, ಬೇರೆ ಒಂದು ತಾಯಿ ಸುಮ್ಮನೆ ಆಗೋದಿಲ್ಲ. ಅದೇ ತನ್ನ ಮಗಳಿಗಾದರೆ ಅವ್ರು ಸುಮ್ಮನೆ ಆಗ್ತಾಳೆ, ಮಮಕಾರ. ಯಾಕಂದರೆ ನೋಡಿರುವುದೇ ಇತ್ತೀಚೆಗೆ, ಬಂದಿರುವುದೇ ಇತ್ತೀಚೆಗೆ ಅನ್ನೋದು ಒಂದಾದರೆ, ಇನ್ನೊಂದು ಕಡೆಗೆ ತನ್ನಿಂದ ತನ್ನ ಮಗನನ್ನು ಕಿತ್ಕೊಳ್ತಿದ್ದಾಳೆ ಅನ್ನುವ ಒಂದು ನೋವಿರುತ್ತೆ. ಹಾಗಾಗಿ ಅದು ಒಪ್ಪಿಕೊಳ್ಳೋದಿಲ್ಲ.
ಬೆಳಗ್ಗೆ ಎದ್ದು ಇದನ್ನು ಮಾಡಬೇಕಮ್ಮ, ಬೆಳಗ್ಗೆ ಅದನ್ನೇ ಅದನ್ನು ಮಾಡಬೇಕಮ್ಮ, ಹೀಗೆ ಮಾಡಬೇಕಮ್ಮ, ಹಾಗೆ ಮಾಡ್ಬೇಕಂತಂದಾಗ ಈ ಸಡನ್ನಾಗಿ ಎಂಟು ಗಂಟೆಗೆ ಎದ್ಕೊಂಡು ಆರಾಮಾಗಿ ಚಹಾ ಕುಡ್ಕೊಂಡು ಕಾಫಿ ಕುಡ್ಕೊಂಡು ಆರಾಮಾಗಿರ್ತಕ್ಕಂಥ ಆ ಹೆಣ್ಣಿಗೆ ಇದೇನಪ್ಪ ಗೋಜು ಅನ್ಸ್ಬಿಡುತ್ತೆ. ಆಮೇಲೆ ಕಾಲಾನುಸಾರವಾಗಿ ಅದಕ್ಕೂ ಒಗ್ಗುತ್ತಾರೆ, ಒಗ್ಗಲೇಬೇಕಾಗ್ತದೆ. ಇಲ್ಲಾಂದರೆ ಏನಾಗ್ತದೆ, ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಒಪ್ಪೋದಿಲ್ಲ. ನಾನು ಯಾಕೆ ಇದನ್ನು ಮಾಡಬೇಕು, ಹಾಂ ನಾನು ಆಗೋದಿಲ್ಲ, ನಾನು ಒಪ್ಪೋದಿಲ್ಲ, ಹಠ ಮಾಡ್ತವೆ. ಇದರಿಂದ ಏನಾಗುತ್ತೆ, ಸಂಸಾರದಲ್ಲಿ ಕಲಹಗಳು ಪ್ರಾರಂಭ ಆಗ್ತದೆ. ಇದನ್ನು ಪ್ರತಿಯೊಬ್ಬರು ಕೂಡ ಕೇವಲ ನನ್ನ ಸುಖ ಸಂತೋಷ ಮಾತ್ರವೇ ನಾವು ನೋಡ್ತಾ ಹೋದರೆ ಓಕೆ, ಆಮೇಲೆ ನಮ್ಮ ಸುಖ ಸಂತೋಷವೇ ಹಾಳಾಗುವಂಥದ್ದು. ಸಂಪೂರ್ಣ ಕುಟುಂಬದ ಸುಖ ಸಂತೋಷವನ್ನು ಗಮನದಲ್ಲಿಟ್ಕೊಂಡು ನಮ್ಮ ಸುಖ ಸಂತೋಷವನ್ನು ತ್ಯಾಗ ಮಾಡ್ತಾ ಹೋದಾಗ ಮುಂದೊಂದು ದಿನ ಅದು ನಮಗೆ ಶಾಶ್ವತ ಸುಖವನ್ನು ಕೊಡುವಂಥದ್ದಾಗತ್ತೆ. ನಾವೇನು ಮಾಡ್ತೇವೆ, ಅಹ್ ನನಗೇನು ಬೇಕು ಅಷ್ಟೇ. ಅತ್ತೆ ಸ್ವಲ್ಪ ದಿನ ಮಾಡ್ತಾರೆ, ಎಂಥ ಇದೆ ಅಂದರೂ ಕೂಡ ಸ್ವಲ್ಪ ದಿನ ಮಾಡ್ತಾರೆ, ಆಮೇಲೆ ವಿರೋಧಗಳು ಸ್ಟಾರ್ಟ್ ಆಗ್ತದೆ. ಏರು ದನಿಯಲ್ಲಿ ಮಾತನಾಡಿದ್ಮೇಲೆ ಮತ್ತೆ ಮುಗೀತು. ಅಲ್ಲಿ ಏನಂದ್ರೆ ಅಹಂಭಾವ ಅದು ಬಿಡೋದಿಲ್ಲ. ನೀನು ನನಗೆ ಹೀಗೆ ಹೇಳಿದ್ಯಾ, ಸರಿ ಮಾಡ್ತೀನಿ. ಆಗ ಅವಳು ಏನಾದರೂ ಮಾಡಲಿಕ್ಕೆ ಏನು ಸೊಸೆಯನ್ನು ತಪ್ಪಾಗಿ ತೋರಿಸೋ ಪ್ರಯತ್ನ ಮಾಡುವಂಥದ್ದಾಗ್ಬೋದು, ಅವಳ ಮೇಲೆ ತಪ್ಪಾಗಿ ತೋರಿಸುವಂಥದ್ದು, ಹೆಚ್ಚು ಕೆಲಸ ಮಾಡಿಸುವಂಥದ್ದಾಗ್ಬೋದು. ಆವಾಗ ಅವಳಿಗೂ ಕೂಡ ಬೇಸರ ಆಗುತ್ತೆ, ಈ ಇವಳು ನನಗೆ ಹೀಗೆ ಮಾಡ್ತಾಳೆ, ಸರಿ ನಾನು ಮಾಡ್ತೀನಿ, ನನಗೆ ಇಷ್ಟ ಆದರೆ ಪರವಾಗಿಲ್ಲ. ಇನ್ನು ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ ಮನೆಗವರು, ಅವ್ರಿಗೆ ಇವ್ರು ಕಂಡ್ರೆ ಅವ್ರಿಗಲ್ಲ, ಅವ್ರು ಕಂಡ್ರೆ ಬೇಕು ಅಂತಲೇ ಇಂಥ ಇದನ್ನೇ ಬಳಸ್ಕೊತಿರ್ತಾರೆ ಅವರು. ಅಂಥದ್ರಲ್ಲಿ ಅವ್ರು ಏನು ಮಾಡ್ತಾರೆ, ಹ್ಞೂ ಇವರ ಹಿನ್ನೆಲೆ ಎಲ್ಲ ಚೆನ್ನಾಗಿ ಪಕ್ಕದ ಮನೆಯವ್ರಿಗೆ, ಇವ್ರ ಸಂಬಂಧಿಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರೇನು ಮಾಡ್ತಾರೆ, ಅವರನ್ನು ಹೆಣೆಬೇಕಂದ್ರೆ ಸೊಸೆನ ಹಿಡ್ಕೊಳ್ತಾರೆ. ಅವಾಗ ಸೊಸೆನ ಹಿಡ್ಕೊಂಡು ಸೊಸೆಯಿಂದ ಹೀಗೆ ಮಾಡು, ಹಾಗೆ ಮಾಡು, ಅದು ಮಾಡು, ಇದು ಮಾಡೋದು ಒಂದು ಕಡೆ ಆದರೆ, ಇನ್ನೊಂದು ಈ ಟಿ ವಿ ಧಾರಾವಾಹಿಗಳಲ್ಲಿ ತುಂಬ ವೆಲ್ ಟ್ರೈನಿಂಗ್ ಸೆಂಟರ್ ಅಂದರೂ ಕೂಡ ತಪ್ಪಾಗಲ್ಲ. ಅತ್ತೆ ಸೊಸೆಗೆ ಅತ್ತೆಗೆ ಒಂದು ಟ್ರೈನಿಂಗ್ ಕೊಟ್ಟರೆ ಸೊಸೆಗೆ ಒಂದು ಟ್ರೈನಿಂಗ್ ಕೊಡ್ತಿರ್ತಾರೆ. ಹಾಗಾಗಿ ಈ ರೀತಿಯಾಗಿ ಅತ್ತೆ ಸೊಸೆರ ಈ ಉಪಟಳಗಳ ಮಧ್ಯೆ ಈ ಥರ ಪಾಡು ನಾರಾಯಣ ಪಾಂಡುರಂಗ ಪಾಂಡುರಂಗ ಹೇಳತೀರದು. ಯಾಕಂದರೆ ಹೆತ್ತು ಹೊತ್ತು ಬಾಯಲ್ಲಿ ತುತ್ತಿಟ್ಟು ಬೆಳೆಸಿರ್ತಕ್ಕಂಥ ತಾಯಿನ ಏನು ಅನ್ನೋಕ್ಕಾಗಲ್ಲ. ಓಕೆ, ಅವಳು ಒಂದೊಂದು ಕೆಲವು ಸಾರಿ ಸೊಸೆಗೆ ಬೈಯುವಂಥದ್ದಾದಾಗ, ಅವಳು ತನ್ನ ತಪ್ಪಿತಸ್ಥೆ ಮಾಡುವಂಥದ್ದಾದಾಗ, ಇವಳು ತಾಯಿ ತಪ್ಪಿತಸ್ಥಳಾಗಿ ಕಂಡಾಗಲೂ ಕೂಡ ಏನೂ ಹೇಳೋಕ್ಕಾಗದೆ ಸುಮ್ಮನೆ ಇರ್ತಾರೆ. ಕೆಲವು ಸರಿ ಸುಮ್ಮನೆ ಇರಬೇಕಾಗ್ತದೆ, ಬೇರೆ ದಾರಿ ಇಲ್ಲ, ಏನು ಮಾಡೋದು. ಕೆಲವು ಸರಿ ಈ ಈ ಸೊಸೆ ತಾಯಿಯನ್ನು ನಿಂದಿಸೋದು ಆ ಥರ ಎಲ್ಲ ಮಾಡಿದಾಗ, ತಾಯಿಯನ್ನು ಹಿರಿಯ ಜೀವ, ಅದಕ್ಕೆ ಹೀಗೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅಲ್ಲಿ ಕೂಡ ಸಾಮಾನ್ಯವಾಗಿ ಕಿರಿಗೆ ಕಿರಿಯರಿಗೆ ಬೈಯುವಂಥದ್ದು ಜಾಸ್ತಿ. ಹಾಗಾಗಿ ಸೊಸೆಗೆ ಬೈಯುವಂಥದ್ದು ಆಗ್ತವೆ. ಆಗ ಇದೆಲ್ಲ ಆದಾಗ ನಾನು ನನಗೆ ನನ್ನ ಗಂಡನೂ ನನ್ನ ಜೊತೆಗಿಲ್ಲ ಅನ್ನೋ ಬೇಸರ ಆಗುತ್ತೆ. ಆವಾಗೇನಾಗುತ್ತೆ, ನಾನು ಇಲ್ಲಿರಲ್ಲ, ನಾನು ಇನ್ನು ಹೋಗ್ತೀನಿ.
ನಾನು ಅಲ್ಲಿರ್ತೀನಿ. ಇಷ್ಟೆಲ್ಲ ಮಾಡಲಿಕ್ಕೆ ಶುರು ಆಗ್ತದೆ. ಈ ಇಷ್ಟೆಲ್ಲ ಮಾಡಲಿಕ್ಕೆ ಇವೆಲ್ಲ ಕಾರಣಗಳಾಗ್ತವೆ. ಆಮೇಲೆ ಇನ್ನೊಂದು ಯೋಚನೆ ಅಂದರೆ, ಇವತ್ತಿನ ಹುಡುಗಿಯರೆಲ್ಲ ಓದಿರ್ತಾರೆ, ನಾನು ಜಾಬ್ಗೆ ಹೋಗ್ತೀನಿ, ಏನು ಹೇಳಿ ನಾನು ಜಾಬ್, ನಾನು ಕೆಲಸಕ್ಕೆ ಹೋಗ್ತೀನಿ, ನಾನು ಇರಲ್ಲ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೆಲಸ ಮಾಡ್ಕೊಂಡು ಅಲ್ಲ ಅಲ್ಲಿರ್ತಾರೆ ಅಷ್ಟೇ, ಅದರ ಪರವಾಗಿಲ್ಲ. ಏನು ಮಾಡ್ತಾರೆ, ಗಂಡನು ಕೂಡ ಇಲ್ಲ, ಅದನ್ನು ಇಲ್ಲಿ ಬೇಡ, ಬೆಂಗಳೂರಿಗೆ ಹೋಗ್ಬಿಡೋಣ, ಕರ್ನಾಟಕದಲ್ಲಿ ಬೆಂಗಳೂರು ಅಂತ ಒಂದು ದೊಡ್ಡ ನಗರ ಇದೆ, ಇದಕ್ಕೊಂದು ಒಳ್ಳೆ ಪರಿಹಾರ. ಅವ್ರ ಫ್ರೆಂಡ್, ಅವ್ರಿಗೂ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ, ಸ್ಕೂಲ್ ಕಾಲೇಜ್ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರು ಯಾರಾದರೂ ಇಲ್ಲಿ ಬೆಂಗಳೂರು ಇದ್ದೇ ಇರ್ತಾರೆ, ಆಲ್ಮೋಸ್ಟ್ ಇಲ್ದಿರೋಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅವರು ಒಂದು ಸಂಪರ್ಕ ಇರ್ತದೆ. ಹಾಗಾಗಿ ಅಯ್ಯೋ ಅಲ್ಲಿ ಏನು ಕೆಲಸ ಇದೆಯಾ, ಹಾಗೆ ಏನು ಕೆಲಸ ಮಾಡ್ತೀವಿ, ಹಾಗೆ ಏನು ಸಿಗುತ್ತೆ, ಏನು ಹೇಗೆ ಎಲ್ಲ ಕೇಳಿ ತಿಳ್ಕೊಳ್ತಾರೆ. ನಾವು ಅಲ್ಲೇ ಬೆಂಗಳೂರಿಗೆ ಹೋಗ್ಬಿಡೋಣ, ಈ ಅಲ್ಲಿ ಹೋಗ್ಬಿಟ್ರೆ ಈ ಎಲ್ಲ ಸಮಸ್ಯೆಗೆ ಪರಿಹಾರ ಏನಪ್ಪ ಅಂದರೆ, ನಾವು ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ, ನಾವೇನು ಇರಬೇಕಂತಿಲ್ಲ, ನಾವೇನು ಇದು ಮಾಡ್ಬೇಕಂತಿಲ್ಲ, ಬೇರೆ ಹೋಗ್ಬೇಕಂತ ಹೋಗ್ತಿಲ್ಲ, ನಾವು ಕೆಲಸಕ್ಕೆ ಹೋಗ್ತಾ ಇರೋದು. ಹೋಗ್ತಾ ಇರೋ ಉದ್ದೇಶ ಬೇರೆ ಆದರೂ ಕೂಡ ನೇರವಲ್ಲದ ಒಂದು ಮಾರ್ಗ ಅಂತ ಹೇಳ್ಬೋದು. ನೇರವಾಗಿ ನಾನು ಬೇರೆ ಹೋಗ್ತೇನೆ ಅಂದರೆ ಒಪ್ಪೋದಿಲ್ಲ, ಜಗಳಗಳಾಗ್ತವೆ, ಹಾಗೆ ಹೀಗೆ ಆಗುತ್ತವೆ. ಅದೇ ನಾವು ಅಲ್ಲಿ ಜಾಬಿಗೆ ಹೋಗ್ತಾ ಇದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ, ಕೆಲಸಕ್ಕೆ ಹೋಗಬೇಕು, ಇದೊಂದು ಅಲ್ಲಿ ಪೇಮೆಂಟ್ ಜಾಸ್ತಿ ಇದೆ, ಚೆನ್ನಾಗಿದೆ, ಅದು ನಿಜವೂ ಕೂಡ. ಯಾಕಂದರೆ ಬೆಂಗಳೂರು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನೋದು. ಇವತ್ತಿನ ಹುಡುಗಿರೆಲ್ಲ ಆಲ್ಮೋಸ್ಟ್ ಡಿಗ್ರಿ, ಮಾಸ್ಟರ್ ಡಿಗ್ರಿ ಅವರೆಲ್ಲ ಓದಿರ್ತಾರೆ, ಅವ್ರಿಗೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಅದು, ಒಳ್ಳೆ ಆದಾಯ ಕೂಡ ಇದೆ, ಅದು ಸತ್ಯವೂ ಕೂಡ. ಈ ರೀತಿಯಾಗಿ ಏನು ಮಾಡ್ತಾರೆ, ಬಂದು ಬೆಂಗಳೂರು ಸೇರ್ಕೋತಾರೆ. ಅತ್ತೆ ಯಾವಾಗ ಅಪರೂಪಕ್ಕೆ ಸೊಸೆಯವರು ಬಂದಿರ್ತಾರೆ, ಆವಾಗ ಅಡುಗೆ ಮನೆ ಹಿಡ್ತಾ ಸೊಸೆ ಕೈಲಿರುತ್ತೆ. ಅತ್ತೆಯವರು ಅದು ಮಾಡಿಬಿಡಿ, ಅತ್ತೆಯವರು ಇದನ್ನು ಮಾಡಿಬಿಡಿ, ಎಲ್ಲ ಸೈಡಲ್ಲೇ ಕುಳಿಸ್ಬಿಡ್ತಾರೆ, ಏನು ಮಾಡಲಿಕ್ಕಾಗೋದಿಲ್ಲ. ಅತ್ತೆ ಆದವಳು ಕೂಡ ಅಷ್ಟೇ ಅರ್ಥ ಮಾಡ್ಕೋಬೇಕು, ನಮ್ಮ ಮನೆ ಮಗಳು ಅಂತ ಸ್ವೀಕಾರ ಮಾಡು ಮನೋಭಾವ ಬರಬೇಕು. ಅದು ತುಂಬ ಕಷ್ಟ ಇದೆ, ಬಟ್ ಕಷ್ಟ ಆದರೂ ಅದನ್ನು ಪ್ರಯತ್ನ ಮಾಡಿದರೆ ಸಂಸಾರಗಳು ಚೆನ್ನಾಗಿರ್ತವೆ. ಸೊಸೆ ಅಂದರೂ ಕೇಳಲ್ಲ. ಇವತ್ತಿನ ಕಾಲದ ಹುಡುಗಿರು ಯಾರು ಒಂದು ಅಂಡರಲ್ಲಿ ಇರಲಿಕ್ಕೆ ಇಷ್ಟಪಡಲ್ಲ. ಬೇಕಾದ್ರೆ ಅವ್ರು ಫ್ಯಾಕ್ಟ್ರಿ ಕೆಳ ಫ್ಯಾಕ್ಟ್ರಿನಲ್ಲಿ ಕಂಪ್ನಿಗಳಲ್ಲಿ ಇನ್ನೊಬ್ಬರ ಕೈ ಕೆಳ ಕೆಲಸ ಮಾಡ್ಕೊಂಡಿರ್ತಾರೆ. ಕುಟುಂಬದವರಲ್ಲಿ, ಅಣ್ಣನಲ್ಲಿ, ತಮ್ಮನಲ್ಲಿ, ದೊಡ್ಡಪ್ಪನಲ್ಲಿ, ಚಿಕ್ಕಪ್ಪನಲ್ಲಿ, ತಂದೆ ತಾಯಿರಲ್ಲಿ, ಅವ್ರ ಕೆಳಗೆ ಅವ್ರು ಕೆಲಸ ಮಾಡಲ್ಲ, ಅವರು ಅಧಿಕಾರ ಚಲಾಯಿಸ್ತಾರೆ. ಯಾಕಂದ್ರೆ ಅವರು ಅವರೆಲ್ಲ ಗೊತ್ತಿರೋರಲ್ಲ, ಹೇಗೆ ಕೇಳ್ತಾರೆ, ಅವರೆಲ್ಲ ಗೊತ್ತಿರೋರಲ್ಲ, ಅವರೆಲ್ಲ ಕೇಳೋದಿಲ್ಲ. ಏಯ್ ಮಾಡಮ್ಮ ಮಾಡು, ಎಲ್ಲ ಹೋಗ್ತಾವ್ರು ಅಷ್ಟೇ. ಆವಾಗ ಬೇರೆ ದಾರಿ ಇಲ್ಲದೆ ಅವರಿಗೆ ಕೆಲಸ ಮಾಡಬೇಕಾಗತ್ತೆ. ಅದೇ ಮನೆಯಲ್ಲಿ ನಮ್ಮವ್ರಿಗೆ ನಾವು ತಲೆ ಬಾಗಿದ್ರೆ ಏನಾಗುತ್ತೆ ಅದನ್ನ ತಿಳ್ಕೊಳ್ಳೋದಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಕಾರಣ, ಇವರು ಹೇಗಿರ್ತಾರೋ ಅವ್ರ ತಂದೆ ತಾಯಿ ಸಂಸ್ಕಾರ ಹೇಗಿರುತ್ತೋ ಮಕ್ಕಳದು ಹಾಗೆ ಇರುತ್ತೆ. ಯಾಕೆ ಇದು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು ತುಂಬ ಜನಾಂಗದ ತುಂಬ ಜಾತಿಯ ಜನಗಳನ್ನು ನೋಡಿದ್ದೀನಿ. ಯಾರ ರಿಲೇಷನ್ಗೆ ಒಬ್ರು ಕಂಡ್ರೆ ಒಬ್ರಿಗೆ ಆಗಿ ಬರೋದಿಲ್ಲ. ಯಾಕೆ ಯಾಕೆ ಹೀಗಾಗ್ತದ ಅಂತ ನೋಡ್ತಾ ಹೋದಾಗ ಅವ್ರ ದೊಡ್ಡಪ್ಪನಿಗೆ ಅವರ ತಂದೆ ಏನಯ್ಯ ಹೋಗಯ್ಯ ಬಾರೆ ಅಂತ ಈ ಥರ ಮಾತಾಡ ಮಾತಾಡಿದರೆ ಮಕ್ಕಳಲ್ಲಿ ಕೂಡ ಅದೇ ಸಂಸ್ಕಾರ ಬರುತ್ತೆ. ನೀವು ಏನು ತಂದೆ ತಾಯಿಗಿರ್ತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥವ್ರು, ನೀವು ಯಾವ ರೀತಿ ಸಂಸ್ಕಾರದಲ್ಲಿ ನೀವು ಇರ್ತೀರೋ, ನೀವು ಹೇಗೆ ಗೌರವಿಸ್ತಾರೋ ಹಾಗೆ ಮಕ್ಕಳು ಗೌರವಿಸ್ತಾರೆ. ನೀವು ಹೇಗೆ ಹೋಗಯ್ಯ ಬಾರಯ್ಯ ಮಾತಾಡ್ತಾರೆ, ಮಕ್ಕಳು ಅದನ್ನೇ ಮಾಡ್ತವೆ. ಹೇಳಿಕೊಡದೆ ಬರ್ತಕ್ಕಂಥದ್ದು ಏನಾದರೂ ಇದ್ದರೆ ಅದು ಸಂಸ್ಕಾರ. ಓಕೆ, ಅದು ಮಕ್ಕಳು ಸಣ್ಣ ಸಣ್ಣ ವಿಷಯಗಳನ್ನು ಅಳವಡಿಸ್ಕೋತವೆ. ನಮಗೆ ಅರಿವಿಲ್ಲದೆ ನಾವು ಕಲಿಸುವಂಥ ವಿಷಯ ಈ ಸಂಸ್ಕಾರ. ಈ ಸಂಸ್ಕಾರ ಮನೆಯಿಂದ ಬರುವಂಥದ್ದು. ಯಾಕೆ ಇದನ್ನು ಹೇಳ್ತದೇನೆಂದರೆ, ನೀವು ಕರ್ನಾಟಕದಲ್ಲಿ ಯಾವುದೇ ಜಾತಿಯ ಯಾವುದೇ ಜನಗಳನ್ನು ತಗೊಳ್ಳಿ, ಎಲ್ಲ ಹೀಗೆ ಒಬ್ರು ಕಂಡ್ರೆ ಒಬ್ಬರಿಗೆ ಆಗಿ ಬರೋದಿಲ್ಲ. ಸಾಕಷ್ಟು ಕೇಸ್ಗಳು ಕೋರ್ಟಲ್ಲಿ ಏನಾದರೂ ಇದ್ದಾವೆ ಅಂದರೆ ಅದು ಆಸ್ತಿಯ ವಿಷಯವಾಗಿರುವಂಥದ್ದು. ಓಕೆ, ಆಸ್ತಿಯ ವಿಷಯವಾಗಿ ಯಾಕೆ ಅಂತಂದರೆ ಅಲ್ಲಿ ಬೇರೆ ಯಾರು ಇರಲ್ಲ, ಅಣ್ಣ ತಮ್ಮ ಸೊ ತಂಗಿ ಅಥವಾ ಅಕ್ಕ, ಬರೀ ಸಹೋದರರಲ್ಲೇ ಫ್ಯಾಮಿಲಿಯದೇ ಇರ್ತದೆ. ಯಾಕಂದ್ರೆ ಒಬ್ಬರು ಮಾತು ಒಬ್ರು ಕೇಳಲ್ಲ. ಹಾಗಾಗಿ ಇದು ಈ ವಿಷಯ ಮ ಅದೇ ನೀವು ಮಾರ್ವಾಡಿಗಳಲ್ಲಿ ಅಥವಾ ಜೈನರಲ್ಲಿ ನೋಡಿ, ಅವರು ಆ ಕುಟುಂಬದಲ್ಲಿ ಆ ಕುಟುಂಬದಲ್ಲಿ ಹಿರಿಯ ಅಣ್ಣನಿಗೆ ಎಷ್ಟು ಗೌರವ ಕೊಡ್ತಾರೋ ಅದು ಅವರ ಸಂಸ್ಕಾರದಲ್ಲಿ ಬಂದ್ಬಿಡ್ತದೆ. ಏನು ಅವರ ತನ್ನ ತಂದೆ ಚಿಕ್ಕಪ್ಪನಿಗಾಗ್ಬೋದು, ದೊಡ್ಡಪ್ಪನಿಗಾಗ್ಬೋದು ಅಥವಾ ತಾತನಿಗಾಗ್ಬೋದು, ಅವ್ರ ತಂದೆ ಯಾವ ರೀತಿ ಗೌರವ ಕೊಟ್ಕೊತಿದ್ರು ಮಕ್ಕಳು ಕೂಡ ಅದನ್ನೇ ಮಾಡ್ತಾ ಬರ್ತಾರೆ. ಹಾಗಾಗಿ ಅವರಲ್ಲಿ ಒಗ್ಗಟ್ಟಾಗಿರುತ್ತೆ, ಅವರಲ್ಲಿ ಚೆನ್ನಾಗಿರ್ತಾರೆ. ಇನ್ನು ಇದರಲ್ಲಿ ಮೊದಲೇ ಈ ಅತ್ತೆ ಸೊಸೆ ವಿಷಯ ಅಂತಂದರೆ ಮೊದಲೇ ಇಷ್ಟೊಂದೆಲ್ಲ ವಿಷಯಗಳಿದ್ದಾವೆ. ಅಂಥದ್ರಲ್ಲಿ ಇದೊಂದು ವಿಷಯ ಗೌರವ ಕೊಡದೇ ಇರುವಂಥದ್ದು. ಅವಾಗೇನಾಗುತ್ತೆ, ಬೇಸರ ಸರ್, ಹಿರಿಯರಿಗೆ ಗೌರವ ಕೊಡಬೇಕು. ಅವು ಈ ರೀತಿಯಾಗಿ ಸಂಸಾರದಲ್ಲಿ ಕಲಹ, ಅದರಲ್ಲಿ ಅತ್ತೆ ಸೊಸೆಯರ ಈ ಒಂದು ಸಂಕಟ. ನಾರಾಯಣ ಪಾಂಡುರಂಗ, ಯಾವ ಮನೇನಿಲ್ಲ ಹೇಳಿ, ಇದಕ್ಕೆ ಪರಿಹಾರ ಇದೆ. ನಾರಾಯಣ ಪಾಂಡುರಂಗ.